ಪಾವಗಡ ಪಟ್ಟಣದ ಶಿರಾ ರಸ್ತೆಯ ದೇವಲ್ಕೆರೆ ಕ್ರಾಸ್ ಬಳಿ ಇರುವಂತಹ ಪೆಟ್ರೋಲ್ ಬಂಕ್ ಬಳಿ ಶುಕ್ರವಾರ ಸಂಜೆ 5:10 ಸುಮಾರಿಗೆ 28 ವರ್ಷದ ಮಹಿಳೆಯೊಬ್ಬರ ಮೇಲೆ ಲಾರಿ ಹೇರಿರುವಂತಹ ಪರಿಣಾಮ ಸ್ಥಳದಲ್ಲೇ ಮೃತಪಟ್ಟಿರುವಂತಹ ಹೃದಯ ವಿದ್ರಾವಕ ಘಟನೆ ನಡೆದಿದೆ. ಮೃತರು ಆಂಧ್ರಪ್ರದೇಶದ ಸತ್ಯಸಾಯಿ ಜಿಲ್ಲೆಯ ಮಡಕ್ಷಿರ ತಾಲೂಕು ಗುಡಿಬಂಡೆ ಮಂಡಲ್ನ ತಾಳಕೆರೆ ಗ್ರಾಮದ ತಿಪ್ಪೇಸ್ವಾಮಿ ಅವರ ಪತ್ನಿ ನೇತ್ರಾವತಿ ಎಂದು ಗುರುತಿಸಲಾಗಿದೆ. ಮೂಲತಃ ಪಾವಗಡ ತಾಲೂಕಿನ ಸಿಕೆಪುರದ ಸವಿತ ಸಮುದಾಯಕ್ಕೆ ಸೇರಿದವರಾದ ಇವರು ಕಡಿಮೆ ಆದಾಯದ ಕುಟುಂಬದವರಾಗಿದ್ದಾರೆ. ಪಾಪ ಹೇರ್ ಡ್ರೆಸ್ಸಸ್ ಅನ್ನ ಇಟ್ಕೊಂಡು ಬದುಕನ್ನ ಸಾಗಿಸ್ತಾ ಇದ್ರು. ಇವರಿಗೆ ಮೂವರು ಚಿಕ್ಕ ಮಕ್ಕಳು ಕೂಡ ಇದ್ದಾರೆ. ಕಳೆದ ಕೆಲವು ದಿನಗಳಿಂದ ಜ್ವರದಿಂದ ಬಳಲುತ್ತಿದ್ದ ಧನಂಜಯ್ ಎಂಬ ಮಗನನ್ನ ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ಕರೆತಂದು ಮನೆಗೆ ವಾಪಸ್ ಮರಳುವಂತಹ ವೇಳೆ ಪೆಟ್ರೋಲ್ ಹಾಕಿಸಲು ಪಾವಗಡದ ಪೆಟ್ರೋಲ್ ಬಂಕ್ ಬಳಿ ಬೈಕ್ ನಿಲ್ಲಿಸಿದ ಪತಿ ತಿಪ್ಪೇಸ್ವಾಮಿ ಹೆಂಡತಿ ನೇತ್ರಾವತಿಯನ್ನ ಅಲ್ಲೇ ಇಳಿಸಿ ಒಳಗೆ ತೆರಳಿದ ಕ್ಷಣದಲ್ಲೇ ಯಮನಂತೆ ಬಂದ ಅಶೋಕ ಲೇಲ್ಯಾಂಡ್ ಲಾರಿ ಶಿರಾ ಭಾಗದ ಕಡೆಯಿಂದ ಬಂದು ಪೆಟ್ರೋಲ್ ಬಂಕ್ಗೆ ತಿರುವು ತೆಗೆದುಕೊಳ್ಳುವಾಗ ನತದೃಷ್ಟೇ ನೇತ್ರಾವತಿಯ ಮೇಲೆ ಹರಿದಿದೆ. ಇದರ ಪರಿಣಾಮ ಅವರು ಸ್ಥಳದಲ್ಲೇ ಪ್ರಾಣವನ್ನ ಕಳೆದುಕೊಂಡಿದ್ದಾರೆ. ಘಟನಾ ದೃಶ್ಯವನ್ನ ಗಮನಿಸಿ ನೋಡಿದ್ರೆ ಚಾಲಕನ ಅಜಾಗರೂಕ ಚಾಲನೆ ಎದ್ದು ಕಾಣುತ್ತೆ. ಮೂವರು ಮಕ್ಕಳ ತಾಯಿ ಕಳೆದುಕೊಂಡ ಕುಟುಂಬದಲ್ಲಿ ಆಕ್ರಂದನ ಮುಗಿಲು ಮುಟ್ಟಿತ್ತು. ಮಕ್ಕಳ ಭವಿಷ್ಯ ಕತ್ತಲೆಯಲ್ಲಿದೆ. ಹಾಗಾಗಿ ಸ್ಥಳೀಯ ಜನಪ್ರತಿನಿಧಿಗಳು ಹಾಗೆ ಸಮಾಜದ ಮುಖಂಡರು ಸರ್ಕಾರ ತಕ್ಷಣ ಪರಿಹಾರ ಘೋಷಿಸಿ ಅನಾಥರಾದ ಮಕ್ಕಳಿಗೆ ಸರ್ಕಾರದ ಆಶ್ರಯ ಒದಗಿಸಬೇಕು ಅಂತ ಆಗ್ರಹಿಸಲಾಗ್ತಾ ಇದೆ. ಪಾವಗಡ ಪೊಲೀಸ್ ಠಾಣೆಯಲ್ಲಿ ಈ ಒಂದು ಪ್ರಕರಣ ದಾಖಲಾಗಿದ್ದು, ಅಪಘಾತಕ್ಕೆ ಕಾರಣವಾದ ಚಾಲಕನನ್ನ ವಶಕ್ಕೆ ಪಡೆಯಲಾಗಿದೆ. ನವೀನ್ ಕಿಲಾರ್ಲಹಳ್ಳಿ, TVN Pavagada.